ಹಾಯ್ ಫ್ರೆಂಡ್ಸ್, ಇವತ್ತಿನ KRS ಡ್ಯಾಮ್ನ ನೀರಿನ ಮಟ್ಟ ಮತ್ತು ಡ್ಯಾಮ್ನ ಒಳಹರಿವು ಎಷ್ಟು ಇದೆ ಅಂತ ತಿಳಿದುಕೊಂಡು ಬಿಡೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ. ಇನ್ನು 25 ಜುಲೈ 2024 ಅಂದರೆ ಇವತ್ತಿನ KRS ಡ್ಯಾಮ್ನ ನೀರಿನ ಮಟ್ಟ ಬಂದು 124 ಅಡಿ 4 ಇಂಚು ನೀರು ಇದೆ. ಇನ್ನು KRS ಡ್ಯಾಮ್ನ ಗರಿಷ್ಠ ನೀರಿನ ಮಟ್ಟ ಬಂದು 124 ಅಡಿ 8 ಇಂಚು ಇರೋದು. ಇನ್ನು ಇವತ್ತಿನ KRS ಡ್ಯಾಮ್ನ ಒಳಹರಿವಿನ ವಿಚಾರಕ್ಕೆ ಬರೋದಾದರೆ ಇವತ್ತು 41,099 ಕ್ಯೂಸೆಕ್ ನೀರು ಒಳಹರಿವು ಬಂದಿದೆ ಮತ್ತು ಇನ್ನು ಬರ್ತಾ ಇದೆ. ಸೊ ಇನ್ನು ಇವತ್ತಿನ KRS ಡ್ಯಾಮ್ನ ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಇವತ್ತು 39,000 ಕ್ಯೂಸೆಕ್ ನೀರು ಇನ್ಫ್ಲೋ ಔಟ್ಫ್ಲೋ ಆಗ್ತಾ ಇದೆ, ಅಂದರೆ ಹೊರಹರಿವು ಆಗ್ತಾ ಇದೆ. ಸೊ ಇನ್ನು KRS ಡ್ಯಾಮ್ನ ಗರಿಷ್ಠ ನೀರು ಸಂಗ್ರಹ ಸಾಮರ್ಥ್ಯ ಬಂದು 49.45 TMC. ಇವತ್ತು KRS ಡ್ಯಾಮ್ನಲ್ಲಿ 49.09 TMC ನೀರು ಸ್ಟೋರೇಜ್ ಆಗಿದೆ. ಇನ್ನು ಕಳೆದ ವರ್ಷ ಈ ಟೈಮ್ನಲ್ಲಿ KRS ಡ್ಯಾಮ್ನಲ್ಲಿ 92 ಅಡಿ 8 ಇಂಚು ನೀರು ಇತ್ತು ಮತ್ತು 16.79 TMC ನೀರು ಸ್ಟೋರೇಜ್ ಆಗಿತ್ತು.